ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿ ಹಾಗೂ ಅಬ್ಬಾಸ್ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇನ್ನು ಬಗ್ಗೆ ನಿರಂತರವಾಗಿ ಅವರು ಮಂಡ್ಯದಿಂದ ನಂಜನಗೂಡಿಗೆ ಬಂದು ನನ್ನ ಅವರ ಪರಿಚಯ ಆದಾಗಿನಿಂದ ಇದು ಭೇಟಿಯಾಗಿ ಸರಿ ಅವರು ದೂರವಾಣಿ ಮೂಲಕನೇ ನಾನು ಸಂಪರ್ಕ ಮಾಡಿದೆ. ಇಡೀ ನಾಡಿನಾದ್ಯಂತ ಅವರು ಚೆನ್ನಾಗಿ ಚಿರಪರಿಚಿತರು.
ಸಂತೋಷದಿಂದ ಆಗಮಿಸಿದ್ದಾರೆ.
ಅದಕ್ಕೂ ಮುಂಚಿತವಾಗಿ ಅವರು ಈ ಪ್ರತಿ ವರ್ಷ ಏನು ದಸರಾ ಕಾರ್ಯಕ್ರಮ ನಡೆಯುತ್ತೆ ಅದರಲ್ಲಿ ವಿವರಣೆಕಾರರಾಗಿ ನಿರಂತರವಾಗಿ ಕಾರ್ಯನಿರ್ವಹಿಸ್ತಾ ಬರ್ತಾ ಇದ್ದಾರೆ. ಅದರ ಮೂಲಕ ಕೂಡ ತಮ್ಮ ಆಡಳಿತದಲ್ಲಿ ತಹಶೀಲ್ದಾರರಾಗಿದ್ರು ಪ್ರವೃತ್ತಿಯಿಂದ, ಬರವಣಿಗೆಯಿಂದ, ತಮ್ಮ
ರಂಗನಾಥ್ ಸರ್ ಹೇಗೆ ಆಡಳಿತದಲ್ಲಿ
ರಂಗನಾಥ್ ಪ್ರಾಸ್ತಾವಿಕ ನುಡಿಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇರೋ ವಿಷಯ ವಿಚಾರ ಸಾಕಷ್ಟು ಅವರ ಸಾಹಿತ್ಯದ ಬಗ್ಗೆ ಮಾತನಾಡಬೇಕಾಗಿದೆ.
ಜ್ಞಾನಾರ್ಜನೆಯಿಂದ ಹೇಗೆ ಚಿರಪರಿಚಿತರಾಗಿದ್ದಾರೋ ಹಾಗೆ
ಅವರ ಜೀವನ ಚರಿತ್ರೆಯನ್ನು ಕೂಡ ಜೊತೆ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತೀನಿ. ನಿಮ್ಮೆಲ್ಲರ ಸಹಕಾರ ನನಗೆ ಅತ್ಯಗತ್ಯವಾಗಿ ಈ ಸಮಯದ ಒಂದು ಸಹಕಾರ ನನಗೆ ನೀವು ಕೊಡಬೇಕು. ನಾವೇನು ನಿರೀಕ್ಷೆ ಇಟ್ಕೊಂಡಿದ್ವಿ ಅದು ಯಶಸ್ವಿ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅಗತ್ಯವಾಗಿ ಕೊಂಡಾಗ ನಮ್ಮ ಮುಂದೆ ಅನೇಕ ಆಕಾಂಕ್ಷೆಗಳು ಹುಟ್ಕೊಂಡು ಅದರಲ್ಲಿ ಅದಕ್ಕೆ ಕಾರಣಗಳು ಕೂಡ ಇದೆ. ಏತಕ್ಕೋಸ್ಕರ ನಾವು ಈ ದಿನ ಈ ಒಂದು ಪ್ರಾಸ್ತಾವಿಕ ನುಡಿಯಲ್ಲಿ ನಾನು ಹೇಳಬೇಕಾಗಿರೋದ್ರಿಂದ ಹೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಏಕೆ ಅವರು ನಮಗೆ ಸ್ಫೂರ್ತಿಯಾದರು, ಏಕೆ ಅವರ ಸಾಹಿತ್ಯವನ್ನು ನಾವು ಸಂವಾದ ಮಾಡಬೇಕಾಗಿ ಬಂತು ಇರತಕ್ಕಂಥ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದಾದ್ರೆ, ಶ್ರೀಯುತರು ಆ ಮಾಡಿರ್ತಕ್ಕಂಥ ಎಜುಕೇಶನ್ ಕ್ವಾಲಿಫಿಕೇಶನ್ ಇದೆಯಲ್ಲ, ಅದೇ ಒಂದು ಪುಸ್ತಕ ಆಗೋ ರೀತಿಯಲ್ಲಿ ಇದೆ. ಜೋರ್ ಚಪ್ಪಾಳೆ ಬರಬೇಕು. ಆ ಒಂದು ಆ ಎಜುಕೇಶನ್ ಕ್ವಾಲಿಫಿಕೇಶನ್ ಸುಮ್ಮನೆ ಓದ್ಬಿಡ್ತೀನಿ ನಾನು. ಎಜುಕೇಶನ್ ಇದು ಓದಕ್ಕೆ ಇಷ್ಟು ಕಷ್ಟ ಆಗ್ತಿದೆ, ಅದನ್ನೆಲ್ಲ ಅವ್ರು ಎಷ್ಟು ಮಟ್ಟಿಗೆ ಓದಿದ್ರು ನನಗೆ ಗೊತ್ತಿಲ್ಲ. B S C, L L B. ಆಗ ಅವರಲ್ಲಿ ಇರ್ತಕ್ಕಂಥ ಕೆಲವು ಅವರು ಈ ಹುದ್ದೆಗೆ ಬರ್ಬೇಕಾದ್ರೆ, ಇಲ್ಲಿ ತನಕ ಬರ್ಬೇಕಾದ್ರೆ ಅವರಲ್ಲಿ ಏನೋ ಒಂದು ಈ ಒಂದು ಶಕ್ತಿ ಇದೆ ಅಂತ ರಾಜ್ಯೋತ್ಸವ ಪ್ರಶಸ್ತಿ, ಮಂಡ್ಯ ಪಿ ಎಸ್ ಕಾಲೇಜಿನ ಚೌಡಯ್ಯ ಸ್ಮಾರಕ ರಾಜ್ಯ ಮಟ್ಟದ ಅಂಕಣ ಬರಹ, ಈಗ ಅನೇಕ ಪ್ರಶಸ್ತಿಗಳು ಇವ್ರನ್ನ ಹುಡುಕೊಂಡು ಬಂದಿದೆ. ಮತ್ತೆ ಇವ್ರು ಬರೆದಿರ್ತಕ್ಕಂಥ ಪುಸ್ತಕಗಳು ಕೂಡ ತುಂಬಾ ಅಪಾರವಾಗಿದೆ. ಮೂವತ್ತಕ್ಕೂ ಹೆಚ್ಚು ಪುಸ್ತಕಗಳಿದೆ. ಮತ್ತೆ ಕ- ಇದಿದೆ ಯಾವ್ದು ಇವರು ಪ್ರಧಾನ ಸಂಪಾದಕದಲ್ಲಿ ಬಂದಿರತಕ್ಕಂತಹ ಪುಸ್ತಕಗಳು ಕೂಡ ಇದೆ. ಅಂಕಣ ಬರಹಕ್ಕೆ ಜಾಸ್ತಿ ಒತ್ತು ಕೊಟ್ಟನ್ನು ಕೂಡ ಬರೆದಿದ್ದಾರೆ. ಇವೆಲ್ಲವನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಈ ದಿನ ನಾವು ಹಮ್ಮಿಕೊಂಡು, ಹಾಗಾಗಿ ಮುಂದಿನ ಇಡೀ ದಿನ ನಾವು ನಮ್ಮ ಮನಸ್ಸಿಗೂ ಕೂಡ ಆಹಾರ ಇದೆ, ಉದರಕ್ಕೂ ಮಧ್ಯಾಹ್ನ ಕೂಡ ಆಹಾರ ಇದೆ. ಇವೆಲ್ಲವನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ಜೊತೆಯಾಗಿ ಈ ಕಾರ್ಯಕ್ರಮವನ್ನ ಪ್ರಾರಂಭ.
नमस्तुभ्यं वरदे कामरूपिणी। विद्यारम्भं करिष्यामि, सिद्धिर्भवतु मे सदा।
ಭಾಷ್ಯಕೃತಂ ವಂದೇ ಜಗದ್ಭಗವಂತೋ ಪುನಃ ಪುನಃ. ವಿಶ್ವವಂದಿತ ಪಾದಾಬ್ಜಂ ವಿಶ್ವಸೇವಾ ಧುರಂಧರಂ ವಿಶ್ವ ವಿಶ್ರುತ ಕರ್ಮಾಣಂ ಭಜೆ ವಿಶ್ವೇಶ ಯೋಗಿನಂ.
ನಮ್ಮ ನಂಜನಗೂಡಿನ ಆರಾಧ್ಯ ದೈವ ಶ್ರೀಕಂಠೇಶ್ವರನ್ನ ನಮಸ್ಕರಿಸ್ತಾ, ಭಗವತ್ಪಾದರಂತಹ ಶಂಕರಾಚಾರ್ಯರನ್ನ ಸ್ಮರಿಸ್ತಾ, ನನ್ನ ಅಸನ ವಸನಾದಿಗಳಿಗೆ ಕಾರಣರಾಗಿರುವಂತಹ ಪೂಜ್ಯ ಪೇಜಾವರ ಶ್ರೀಗಳನ್ನು ನಮಸ್ಕರಿಸ್ತಾ ಕೆಲವೊಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ತೇ ಸುಕೃತಿನಃ ರಸಸಿದ್ಧಾಃ ಕವೀಶ್ವರಾಃ ನಾಸ್ತಿ ತೇಷಾಂ ಯಶಃ ಕಾಯೇ ಜರ ಮರಣಜಂ ಭಯಂ. ಇದು ತುಂಬ ಪ್ರಖ್ಯಾತಿಯಾಗಿರುವಂತಹ ಒಂದು ಶ್ಲೋಕ. ಸಂಸ್ಕೃತ ಸಾಹಿತ್ಯನ ಅಧ್ಯಯನ ಮಾಡಬೇಕಾದ್ರೆ ಮೊದಲಿಗೆ ಬರದೇ ಈ ಶ್ಲೋಕ. ಜಯಂತಿ ತೇ ಸುಕೃತಿನಃ, ಸುಕೃತಿನಃ ಒಳ್ಳೆ ಕೆಲಸವನ್ನ ಮಾಡಿರೋರು, ರಸಸಿದ್ಧಾಹ ಅಂದರೆ ಒಂಬತ್ತು ರಸಗಳನ್ನು ಸಿದ್ಧಿ ಮಾಡ್ಕೊಂಡಿರೋರು, ಅಂದರೆ ಶೃಂಗಾರ, ಹಾಸ್ಯ, ಕರುಣ, ರೌದ್ರ, ವೀರ, ಭಯಾನಕ, ಭೀಭತ್ಸ, ಅದ್ಭುತ, ಶಾಂತ, ಈ ಒಂಬತ್ತು ರಸಗಳು, ರಸಗಳನ್ನು ಸಿದ್ಧಿ ಮಾಡ್ಕೊಂಡಿರೋರು. ಅದಕ್ಕೆ ತಕ್ಕ ಒಂಬತ್ತು ಭಾವಗಳು. ಅಂದರೆ ನಾವು ಏನು ಕೃತಿಗಳನ್ನು ಓದ್ತಾ ಇರ್ತೀವಿ, ಕವಿ ಅದರಲ್ಲಿ ರಸಗಳನ್ನು ಪೂರೈಕೆ ಮಾಡಿ ಒಂದು ಉತ್ತಮವಾದಂತಹ ಕೃತಿಯನ್ನು ನಮ್ಮ ಮುಂದೆ ಇಟ್ಟಿರ್ತಾರೆ. ಅದು ಓದಿದ ತಕ್ಷಣ ನಮಗೆ ಉಂಟಾಗೋದು ಒಂಬತ್ತು ಸ್ಥಾಯಿ ಭಾವಗಳು. ರತಿರ್ಹಾಸಶ್ಚ ಶೋಕಶ್ಚ ಕ್ರೋಧೋತ್ಸಾಹೋ ಭಯಂ ತಥಾ ಜಿಗುಪ್ಸಾ ವಿಸ್ಮಯ ಶಮಾಹ ಸ್ಥಾಯೀ ಭಾವಾಹ ಪ್ರಕೀರ್ತಿತಾಹ ಅಂತ ಹೇಳಿ ಭರತಮುನಿ ತನ್ನ ನಾಟ್ಯಶಾಸ್ತ್ರದಲ್ಲಿ ಹೇಳಿದ್ದಾನೆ. ಹೇಗೆ ಒಂಬತ್ತು ರಸಗಳಿದೆಯೋ, ಶೃಂಗಾರ, ಹಾಸ್ಯ, ಶೃಂಗಾರಕ್ಕೆ ರತಿ ಎನ್ನುವಂತಹ ಒಂದು ಸ್ಥಾಯಿ ಭಾವ, ಹಾಸ್ಯ, ಹಾಸ ಅನ್ನುವಂತಹ ಸ್ಥಾಯಿ ಭಾವ. ನಾವು ಹಾಸ್ಯದ ಸನ್ನಿವೇಶ ಓದಿದ ತಕ್ಷಣ ನಮ್ಮ ಮನದಲ್ಲಿ ಉಂಟಾಗುವಂತಹ ಭಾವ ಹಾಸ ಅಷ್ಟೇ. ಆ ರೀತಿ ಒಂಬತ್ತು ರಸಗಳಿಗೂ ಒಂಬತ್ತು ಸ್ಥಾಯಿ ಭಾವವನ್ನು ಹೇಳಿದ್ದಾರೆ ಭರತ್ಮುನಿಯವರು. ಹಾಗಾಗಿ ಆ ರಸಗಳನ್ನು ಸಿದ್ಧಿಸಿರೋರು ಕವಿಗಳು. ಕವೀಶ್ವರಾಹ ಅಂದರೆ ಕವಿಗಳಲ್ಲಿ ಶ್ರೇಷ್ಠತೆಯನ್ನು ಪಡ್ಕೊಂಡಿರುವಂತಹ ಕವಿಶ್ರೇಷ್ಠರು ಜಯಂತಿ ಯಾವತ್ತೂ ಕೂಡ ಗೆದ್ದೇ ಗೆಲ್ತಾರೆ. ಅಂದರೆ ಯಾವ ಕವಿಗಳು ತಮ್ಮ ಕವಿತ್ವದ ಮೂಲಕ ಜನಗಳಿಗೆ ಒಂದು ಉತ್ತಮವಾದಂತಹ ಕೃತಿಗಳನ್ನು ನೀಡಿದ್ದಾರೆ, ಅವ್ರು ಯಾವತ್ತೂ ಕೂಡ ಗೆಲ್ತಾರೆ. ನಾಸ್ತಿ ತೇಷಾಂ ಯಶಃ ಕಾಯೆ, ಯಶಸ್ಸು ಅನ್ನುವಂತಹ ಅವರ ದೇಹದಲ್ಲಿ ಜರ ಮರಣಜಂ ಭಯಂ ನಾಸ್ತಿ. ಜರ ಅಂದರೆ ಮುಪ್ಪು, ಮರಣ ಅಂದರೆ ಸಾವು, ಅವೆರಡೂ ಕೂಡ ಇರೋದಿಲ್ಲ ಅಂತ. ಅಂದರೆ ಕವಿಗಳು ಯಾವತ್ತೂ ಕೂಡ ಅವರ ಕೃತಿಗಳ ಮೂಲಕ ಜೀವಂತವಾಗಿದ್ದೇ ಇರ್ತಾರೆ. ಜೀವನದಲ್ಲಿ ಶ್ರೇಷ್ಠವಾದ ಸಾಧನೆ ಮಾಡೋರು ಯಾವತ್ತೂ ಕೂಡ ಇದ್ದೇ ಇರ್ತಾರೆ. ಮೊನ್ನೆ ಯಾವುದೋ ಒಂದು ವಿಚಾರ ಮಾತಾಡಬೇಕಾದ್ರೆ ನಾವೆಲ್ಲ ಕೇಳಿರ್ತೀವಿ ಮ್ಯಾಥಮೆಟಿಕ್ಸಲ್ಲಿ ಜಾನ್ when ಅನ್ನೋ ವಿಷಯ ಬಂತು. ಜಾನ್ when when ಡಯಾಗ್ರಾಮ್ನ ಕಂಡುಹಿಡಿದವರು, ತುಂಬ ಸಿಸ್ಟಮ್, ತುಂಬ ಬೇಸಿಕಲಿ. ಹಾಗಾಗಿ ಸುಮಾರು ಮ್ಯಾಥಮೆಟಿಕ್ಸ್ ನಾವು ಪಾಠ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಮ್ಯಾಥಮೆಟಿಕ್ಸ್ ಅಂದರೆ ಬರೀ ಮ್ಯಾಥಮೆಟಿಕ್ಸ್ ಹೇಳ್ಕೊಂಡು ಹೋಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಬರೀ ಕ್ಯೂ ಕ್ಯೂಬು ಸ್ಕ್ವೇರ್ಸು ಇಷ್ಟೇ ಅಂಕಗಳು ಏನು ಪ್ರಯೋಜನ ಅಂತ.
ಆಗ ಹೇಳ್ತಿರ್ತೀವಿ, ಯಾರೋ ನಮ್ಮ ಕವಿಗಳ ಬಗ್ಗೆ ತಗೊಳ್ಳೋದು ವಿಷಯ. ಫೋರ್ ಇಯರ್ ಅಂತಿದ್ದಾನೆ, ಲ್ಯಾಪ್ಲೇಸ್ ಅಂತಿದ್ದಾರೆ, ಡಿಮೋರಿ ಅಂತಿದ್ದಾರೆ, ಡಿಮಾರ್ಗನ್ಸ್ ಅಂತಿದ್ದಾರೆ, ಇವರೆಲ್ಲ ಹೆಸರು ತಗೊಳ್ಳೋದು. ತಗೊಳ್ಳೋ ಉದ್ದೇಶ ಏನು ಅಂದರೆ, ಅವ್ರು ಏನು ಸಾಧನೆ ಮಾಡೋದು ಸ್ವಲ್ಪ ಸ್ವಲ್ಪ ಕತೆ ಮೂಲಕ ಹೇಳ್ಕೊಂಡು ಹೋಗೋದು.
ಮೈಸೂರು ಇನ್ಯಾರು ಮಾತಾಡ್ತಾರೆ?
ಆಗ ಹೇಳ್ತಿರ್ಬೇಕಾದ್ರೆ ಮಕ್ಕಳು ಎಷ್ಟು ಚೆನ್ನಾಗಿ ರಿಯಾಕ್ಟ್ ಮಾಡ್ತಾ ಹೋದರು ಅಂದರೆ, ಜಾನ್ when ತುಂಬ ಒಳ್ಳೆ ಕೃತಿಕಾರ, ತುಂಬ ಚೆನ್ನಾಗಿ ಬರೀತಿದ್ರು, ಸಾಹಿತ್ಯದ ಬಗ್ಗೆ ಆಸಕ್ತಿ ನಿಂತಿದ್ರು. ಆ ಬೇಸಿಸ್ ಇಟ್ಕೊಂಡೇ ಒಂದು ನಂಬರ್ ಥಿಯರಿನಲ್ಲಿ when ಡಯಾಗ್ರಾಮ್ನ ಹುಟ್ಟಾಕಿದ್ರು. ಆಗ ಹೇಳಿದ್ರು, ಅಲ್ಲಪ್ಪ ಮನುಷ್ಯ ಇದ್ದಿದ್ದು ಈ ಇನ್ನೂರು ವರ್ಷ, ಇನ್ನೂರು ವರ್ಷ ಆಗಿದ್ದವರು ಕೂಡ ಜ್ಞಾಪಕ ಇಟ್ಕೊಂಡಿದ್ದೀವಿ ನಾವು. ಯಾಕೆ ಜ್ಞಾಪಕ ಇಟ್ಕೊಂಡಿದ್ದೀವಿ? ಅದೇ ಸಮಯದಲ್ಲಿ ಇದ್ದ ನಮ್ಮ ಮುತ್ತಾತವ್ರ ಅಪ್ಪ, ಅವನ ಹೆಸರು ಜ್ಞಾಪಕ ಇಲ್ಲ ನಮ್ಗೆ. ನಮ್ಮ ಕಷ್ಟ, ನಮ್ಮ ಪೀಳಿಗೆ, ಎಲ್ಲ ಪೀಳಿಗೆನೂ ಅಷ್ಟೇ. ಅಪ್ಪನ ಹೆಸರು ಗೊತ್ತು, ತಾತನ ಹೆಸರು ಗೊತ್ತು, ಕಷ್ಟಪಟ್ಟು ಮುತ್ತಾತನ ಹೆಸರು ಗೊತ್ತು. ಅದು ನೆಕ್ಸ್ಟ್ ಇಲ್ಲಿ ಗೊತ್ತೇ ಇಲ್ಲ ನಮಗೆ.